ಕೂಡ ಮಾಧ್ಯಮದಲ್ಲಿ ನಾನು ಕೇಳ್ಪಟ್ಟೆ ಏನಂತಂದ್ರೆ, ಈ ಆಣೆ ಪ್ರಮಾಣಗಳು ಮತ್ತೆ ಕೇಳ್ಪಟ್ಟೆ, ಆರೋಪಗಳು ಪ್ರತ್ಯಾರೋಪಗಳು ಕೇಳ್ಪಟ್ಟೆ. ನಾನು ಫಸ್ಟು Rajendra Gowda ಮತ್ತು Neelkante ಗೌಡ್ರವರ ಒಂದು ಸಂಭಾಷಣೆ ಕೇಳಿದಾಗ ನಾನು ಫೋನ್ ಮಾಡಿ ಹೇಳಿದೆ, ಇದೇನು ಈ ಥರ ಮಾತಾಡ್ತಿದ್ದಾರೆ, ಬಹುಶಃ ಎಷ್ಟೋ ಒಂದು ರೈತರಿಗೆ ಕೊಡ್ಬೇಕಂತಕ್ಕಂಥ ಸಹಾಯಧನ ಇರ್ಬೋದು, ಇವತ್ತು ಮ್ಯಾಟ್ಸ್ ಇರ್ಬೋದು, ಇವತ್ತು ಮಕ್ಕಳಿಗಿರ್ತಕ್ಕಂಥ ಸಹ ಪ್ರೋತ್ಸಾಹಧನಕ್ಕೆ ನನ್ನ ಕೈಯಿಂದನೇ ಕೊಡಿಸಿದಿರಿ, ಏಳು ಸುಮಾರು ಸರಿ ನನಗೆ ಕೊಡಿಸಿದಿರಿ, ಸುಮಾರು ಡೈರಿಗಳು ಇನಾಗ್ರೇಷನ್ ನನ್ನ ಕೈಯಿಂದ ಮಾಡಿಸಿದಿರಿ, ಇದು ಸ್ವಲ್ಪ ನೀವೇ ಇದಕ್ಕೆ ಕ್ಲಾರಿಫಿಕೇಶನ್ ಕೊಡಿ ಅಂತ ಕೂಡ ನಾನು ಹೇಳಿದೆ. ಸೊ ಆಮೇಲೆ ಅವರು ಸತ್ಯ ಅಸತ್ಯನ ಸತ್ಯನ ಹೇಳಿದ್ದಾರೆ, ಅವರು ಅದು ಹೇಳಿದ್ದಾರೆ. ಯಾವತ್ತೂ ಕೂಡ ನಾವು JDS ಪಕ್ಷದವರು Rajendra Gowda ಬಗ್ಗೆ ಆಗಲಿ Neelkante ಗೌಡ್ರ ಬಗ್ಗೆ ವಿರುದ್ಧವಾಗಿ ಆಗಲಿ ನಾವು ಮಾತಾಡಿಲ್ಲ, ನಾವು ಮಾತಾಡೋಕೆ ಹೋಗೋದು ಇಲ್ಲ, ಅದು ನಮ್ಮ ಕೆಲಸ ಅಲ್ಲ. ಅದು ನಮಗೆ ಜನ ಏನು ಭಿಕ್ಷೆ ಕೊಟ್ಟವ್ರೆ ಆ ಭಿಕ್ಷೆ ತಕ್ಕ ಕೆಲಸ ಮಾಡ್ತಕ್ಕಂಥ ನಮ್ಮ ಧರ್ಮ, ಹೌದಲ್ವಾ? ಇವತ್ತು ಎಲ್ಲೂ ಅವ್ರನ್ನ ನಮ್ಮ ಹೆಸರು ನಾವು ಮಾತಾಡಿಲ್ಲ. ಬಹುಶಃ ಒಬ್ಬ ಕೋಚ್ ಮಾಲ್ ನಿರ್ದೇಶಕರಾಗಿ ಒಬ್ಬ ಅಧ್ಯಕ್ಷನ ಅವ್ರು ಮಾತಾಡ್ತಕ್ಕಂಥದ್ದು, MD ಬಗ್ಗೆ ಮಾತಾಡ್ತಕ್ಕಂಥ ನಮ್ಮ ಹಕ್ಕು, ಅದನ್ನ ಮಾತಾಡ್ತೀವಿ. ಒಬ್ಬ ಅಧಿಕಾರಿನ ಮಾತಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವ ನಮ್ಗೆ ಕೊಟ್ಟವ್ರೆ, ನಾನು ಮಾತಾಡ್ತೀನಿ, ಮಾತಾಡಲೇಬೇಕು, ನಾವು ಮಾತಾಡ್ತೀವಿ, ಅದಲ್ವಾ? ಸೊ ಅದರಿಂದ ಯಾರಿಗೋ ಮಾತಾಡಿದಾಗ ಇನ್ನೊಬ್ರಿಗೆ ಯಾರೋ ಉರಿ ಹತ್ತೋದು ಅದು ಸರಿಯಲ್ಲ ಅನ್ಸುತ್ತೆ, ಹೌದಲ್ವಾ? ಇವತ್ತು ಕ್ಲಾರಿಟಿ ಕೊಟ್ಟಿದ್ದಾರೆ, ಬನ್ನಿ ದೇವಸ್ಥಾನಕ್ಕಂತ ಕ್ಲಾರಿಟಿ ಕೊಟ್ಟಿದ್ದಾರೆ, ಹೌದಲ್ವಾ? ಬಹುಶಃ ನಾವೆಲ್ಲರೂ ಸೇರಿ, ನೀವು ನಾವು ಎಲ್ಲ ಸೇರಿ, ನಮ್ಮ ಹಕ್ಕು ಏನು ಅಂತಂದ್ರೆ, ನಿಮ್ಮ ಆಡಳಿತ ಪಕ್ಷ, ನಾವು ವಿರೋಧ ಪಕ್ಷದಲ್ಲಿದ್ದೀವಿ, ಎಲ್ಲಿ ಕರ್ನಾಟಕ ಸರ್ಕಾರದಲ್ಲಿ, ನಾವೆಲ್ಲ ಸೇರಿ ಮುಳಬಾಗಲ್ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಕೆಲಸ ಮಾಡಬೇಕು ಹೊರತು ನಾವು ಈ ತರ ಸತ್ಯ ಅಸತ್ಯಗಳನ್ನ ಆರೋಪಗಳನ್ನ ಮಾಡ್ತಕ್ಕಂಥ ಧರ್ಮ ಅಲ್ಲ ಅಂತ ಒಬ್ಬ ಶಾಸಕನಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಸೇರಿ ಮುಳಬಾಗಲ್ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಕೆಲಸ ಮಾಡೋಣ. ಬಹುಶಃ ನೀವೆಲ್ಲ ಹಿರಿಯರಿದ್ದೀರಿ, ನಮಗೆ ಹೇಳ್ಕೊಡಿ ಕೆಲಸ ಹೇಗೆ ಮಾಡೋದಂತ ನಾವು ಮಾಡ್ತೀವಿ. ಅದು ಬಿಟ್ಬಿಟ್ಟು ನೀನು ಸರಿ ಇಲ್ಲ, ನಾನು ಸರಿ ಇಲ್ಲ, ನಾನು ಆ ಕಡೆ ನೋಡಿದಾಗ ಎಲ್ಲರೂ ಸರಿ ಇಲ್ಲ, ಓಕೆ, ನಾವೆಲ್ಲ ಸರಿ ಇಲ್ಲ, ಬಟ್ ನಾವೆಲ್ಲ ಸರಿ ಹೋಗ್ಲಿಕ್ಕೆ ಏನು ಮಾಡ್ಬೇಕು ಅದನ್ನು ನಾವು ಖಂಡಿತವಾಗ್ಲೂ ಮಾಡೋಕ್ಕೆ ಪ್ರಯತ್ನ ಮಾಡಿ. ಈಗಾಗಲೇ ನನ್ನ ತಾಲೂಕು ಶೋಕಾಚರಣೆಯಲ್ಲಿದೆ, ನಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದೀವಿ, ಅದನ್ನು ಅದ್ರ ನೋವು ನಮಗಿದೆ. ಬಹುಶಃ ನಾನು ಸೆಷನಲ್ಲಿ ಮಾತಾಡಿದ್ದೀನಿ, ಬಹುಶಃ ಅದ್ರ ಹೋದ ದಿವಸ ಏನು ನನ್ನ ಕರ್ಮ ಅನುಭವಿಸಿದಂಥ ಒಂದು ನನ್ನ ಸ್ಪಾಟ ನನಗೆ ಗೊತ್ತಿದೆ. ಅದರಿಂದ ನಾವೆಲ್ಲ ಸೇರಿ ನಮ್ಮ ತಾಲೂಕಿನ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡೋದು ಹೊರತು ಅದು ಅವ್ರು ಸರಿ ಇಲ್ಲ ಇವ್ರು ಸರಿ, ಹೌದು ನಿಮ್ಮ ಅಧಿಕಾರದಲ್ಲಿ ಅವದಲ್ಲಿ ನೀವು ಸರಿ ಇದ್ದೀರಿ, ನಮ್ಮ ಅಧಿಕಾರದಲ್ಲಿ ನಾವು ಸರಿ ಇದೀವಿ, ಅದಲ್ಲ. ಬಟ್ ಜನ ಉತ್ತರ ಕೊಡೋ ಯಾರಿದ್ದಾರೆ, ನಮಗೆಲ್ಲ ಜನ ಉತ್ತರ ಕೊಡ್ತಾರೆ, ಜನ ದೇಶಕ್ಕೆ ನಾವೆಲ್ಲ ಅಪ್ಪಣೆಗಳ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಆಮೇಲೆ ಅವ್ರ ಪರಿಹಾರ ಏನಾದ್ರು ಜಾಸ್ತಿ ಕೊಡ್ತೀರಾ?
ಖಂಡಿತವಾಗ್ಲೂ 5 ಲಕ್ಷ ರೂಪಾಯಿ ಸತ್ತಕ್ಕೆ ನಮ್ಮ ಅದು ಕ್ರೈಸ್ಟ್ ಮೊರಾರ್ಜಿ ದೇಸಾಯಿಂದ 5 ಲಕ್ಷ ರೂಪಾಯಿ ತಕ್ಷಣ 3 ಲಕ್ಷ ಇತ್ತು, ನಾನು 5 ಲಕ್ಷ ರೂಪಾಯಿ ಬರ್ಸಿದ್ದೀನಿ.
ಎಷ್ಟು?
ಈಗಾಗಲೇ ನಿನ್ನೆ ಸರ್ಕಾರದ ಒಪ್ಕೊಂಡಿದ್ದಾರೆ. ಸರ್ಕಾರ ನನ್ನ ಮುಂದೆನೆ ಮಂಗಳವಾರ ದಿನ ನನ್ನ ಕರೆದು ಆಲೋಚನೆ ಮಾಡಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದರೆ, CM ಕೂಡ CM ಫಂಡ್ನ ಅಲರ್ಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ, ಇವತ್ತು ನನ್ನ ಕಡೆಯಿಂದ ಕೂಡ ಒಂದು ಸಹಾಯಧನನ ಒಬ್ಬ ಶಾಸಕನ ಕೊಡ್ಲಿಕ್ಕೆ ಹೊರಟಿದ್ದೀನಿ ಸರ್. ಅದಲ್ಲ, ಬಹುಶಃ ನನಗೆ ಅವತ್ತು ಬಂದಿರತಕ್ಕಂಥ ಆರೋಗ್ಯದ ಪರಿಸ್ಥಿತಿ ಇದುವರೆಗೂ ನನಗೆ ಮೇಲಾಗಿಲ್ಲ. ಯಾರಿಗೂ ಆ ಪರಿಸ್ಥಿತಿ ಬೇಡ ಅಂತ ನಾನು ಕೇಳ್ಕೊಂತೀನಿ ಸರ್, ಯಾರಿಗೂ ಆ ಪರಿಸ್ಥಿತಿ ಬೇಡ ಅಂತ ಕೇಳ್ಕೊಂತೀನಿ.
ಹಾಂ, ಅದೇ ಒಳ್ಳೆ ಮಾಡಿ.
ಅದು ನಾನು ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ, ಲಾಸ್ಟಲ್ಲಿ ಹೇಳ್ತೀನಿ ನಾನು ಯಾಕೆ ಸೆಷನಲ್ಲಿ ಇದ್ದೆ, ಯಾಕೆ ಊರಿಗೆ ಬಂದಿಲ್ಲ ಅನ್ನೋದನ್ನ ನಾನು ಲಾಸ್ಟಲ್ಲಿ ಹೇಳ್ತೀನಿ ಸರ್. ಯಾರೋ ಮಾಧ್ಯಮ ಮಿತ್ರರು ಕೇಳ್ತಿದ್ರಿ, ಸೆಷನ್ ಇಂಪಾರ್ಟೆಂಟ್ ನಿಮ್ಮೂರು ಇಂಪಾರ್ಟೆಂಟ್ ಅಂತ ಹೇಳ್ತಿದ್ರಿ, ಹೌದಲ್ಲ? ನನಗೆ ಸೆಷನು ಇಂಪಾರ್ಟೆಂಟು, ನನ್ನ ಊರು ಇಂಪಾರ್ಟೆಂಟು, ಅದಲ್ವಾ? ಸೊ ಅದರಿಂದ ನಾನು ಲಾಸ್ಟ್ ನಿಮ್ಮ ಹತ್ರ ಮಾತಾಡ್ತೀನಿ.
ಏನು చెప్తారు.